ಏನು ಅವಕಾಶ, ವ್ಯವಹಾರದ ಅವಕಾಶ, ಅದು ಹೋದ ವಾರ ಅರ್ಧ ಆಗಿದೆ, ಈ ವಾರ ಮುಂದುವರಿದ ಭಾಗ. ಅದನ್ನ ನಡೆಸಿಕೊಡ್ಲಿಕ್ಕೆ ನಮ್ಮ ಧಾರವಾಡ ವಾರಿಯರ್ಸ್ನ ಸ್ಟಾರ್ ರೂಬಿಯಾದಂತ Anand Masali ಸರ್ ಅವರು ಆ ನಮ್ಮೊಂದಿಗಿದ್ದಾರೆ. ಆ, ಸಾಕಷ್ಟು ಡಿ ಎಕ್ಸ್ ಎನ್ ನಲ್ಲಿ ಅನುಭವವನ್ನ ಪಡೆದು ಸ್ವತಃ ಗ್ಯಾನೋಥೆರಪಿಯನ್ನ ಅವರು ತಾವೇ ಖುದ್ದಾಗಿ ಮಾ ತಮ್ಮ ಮೇಲೆ ಪ್ರಯೋಗ ಮಾಡಿ ಅದರ ಎಫೆಕ್ಟ್ ಏನಂತ ನೋಡಿ ಸಾಕಷ್ಟು ಜನರಿಗೆ ಅದರ ನಾಲೆಜ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತೆ ಅವರು ನಮ್ಮ ಯೂಟ್ಯೂಬರ್ ಕೂಡ ಹೌದು. ಸಾಕಷ್ಟು ಡಿ ಎಕ್ಸ್ ಎನ್ ವಿಡಿಯೋಸ್ ಅನ್ನ ಮಾಡಿ ಯೂಟ್ಯೂಬಿಗೆ ಅತಿ ಹೆಚ್ಚಿನ ಮಾಹಿತಿಗಳನ್ನ ಅಲ್ಲಿ ಹಾಕಿದ್ದಾರೆ. ಹಾಗಾಗಿ ಅಂತ ಒಬ್ಬ ಲೀಡರ್ಗೆ ಎಲ್ಲ ಪಾರ್ಟಿಸಿಪೆಂಟ್ ನ ಪರವಾಗಿ, ನನ್ನ ವೈಯಕ್ತಿಕವಾಗಿ ಧಾರವಾಡ ವಾರಿಯರ್ಸ್ ನ ಪರವಾಗಿ ನಾನು ಈ ವೇದಿಕೆಗೆ ಸ್ವಾಗತವನ್ನ ಬಯಸ್ತೇನೆ. So over to you sir.
Okay, good morning madam.
Good morning sir, good morning.
Good morning my all D X N family. ಹೋದ ವಾರ ವ್ಯವಹಾರದ ಅವಕಾಶಗಳ ಸಭೆಗಳು ಅನ್ನುವಂಥದ್ದು ಅಂದ್ರ B O M business opportunity meeting ಅನ್ನುವಂಥ ವಿಷಯವನ್ನ ನಾವು ಅರ್ಧ ಮಾಡಿದ್ವಿ ಹೋದ ವಾರ. ಯಾಕಂದ್ರ ಈ ವಿಷಯ ಬಹಳ ದೊಡ್ಡದದ, ಲೆಂಗ್ದಿ ಆಗ್ಯದ ಮತ್ತು ಬಹಳ ಡಿಟೇಲ್ ಆಗ್ಯದ. ಹೀಗಾಗಿ ನಾವು ಒಂದೇ ಭಾಗದಲ್ಲಿ ಎಲ್ಲಾನು ಹೇಳಿಕ್ ಆಗಲ್ಲ ಅಂತ ತಿಳ್ಕೊಂಡು ಎರಡು ಭಾಗವನ್ನ ಮಾಡಿದ್ವಿ. ಇವತ್ತಿನ ದಿವಸ ನಾನು ಎರಡನೆಯ ಭಾಗವನ್ನ ಆರಂಭ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸಬರಿದ್ದವರು ಗಮನವಿಟ್ಟು ಕೇಳ್ರಿ. ಯಾಕಂತಂದ್ರೆ ನಾವು ಎಷ್ಟು ನಾಲೆಡ್ಜ್ ಅನ್ನ ಪಡಿತೀವಿ ಅಷ್ಟು ಇಲ್ಲಿ ನಾವು ಸಕ್ಸಸ್ ಅನ್ನ ಪಡಿತೀವಿ ಏನ್ರಿ. ಯಾಕಂದ್ರ ನಾವು ನಾಲೆಜ್ ಹೆಂಗ ಹೆಚ್ಚು ಹೆಚ್ಚು ಪಡಿತಾ ಹೋಗ್ತೀವಿ ಅವಾಗ ನಮಗೆ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೆಚ್ಚು ಹೆಚ್ಚು ಅಥೆಂಟಿಕ್ ಆಗಿ ಒಂದು ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರ್ತದ. ಆ ಸೆಲ್ಫ್ ಕಾನ್ಫಿಡೆನ್ಸ್ ಪಡಿಲಿಕ್ಕೋಸ್ಕರ ನಾವು ಬಿ ಒ ಎಂ ಗಳನ್ನ ಹಾಜರಾಗ್ಬೇಕು. ಬಿಸ್ನೆಸ್ ಅಪಾರ್ಚುನಿಟಿ ಮೀಟಿಂಗ್ ಬಗ್ಗೆ ತಿಳ್ಕೊಬೇಕು, ಆಮೇಲೆ ನಮ್ಮ ಕಂಪನಿಯ ಅಥವಾ ಕಲ್ಚರ್ ಬಗ್ಗೆ ತಿಳ್ಕೊಬೇಕು. ಹೋದ ವಾರ ನಾನು ನಮ್ಮ ದೇಹವು ನೂರಾರು ಕೋಟಿ ಜೀವಕೋಶಗಳಿಂದ ಆಗಿದೆ ಅನ್ನುವಂಥ ಮಾತನ್ನ ಹೇಳಿದ್ದೆ, ಅಲ್ಲಿಗೆ ನಾನು ನಿಲ್ಲಿಸಿದ್ದೆ. ಅಂದ್ರ ನಮ್ಮ ದೇಹದೊಳಗ ಮೂವತ್ತಾರು ಟ್ರಿಲಿಯನ್ ಜೀವಕೋಶಗಳು ಅದಾವು ಅಂತ ಹೇಳ್ತಾರ ಅಂದಾಜು. ನಾವು ನಮ್ಮ ದೇಹದಲ್ಲಿರ್ತಕ್ಕಂತ ಜೀವಕೋಶಗಳು ಆರೋಗ್ಯವಾಗಿದ್ವಪ್ಪ ಅಂದ್ರೆ ನಾವು ಆರೋಗ್ಯವಾಗಿರ್ತೀವಿ, ಮತ್ತ ಅವು ಆರೋಗ್ಯವಾಗಿರ್ಲಿಲ್ಲ ಅಂದ್ರೆ ನಾವು ಅನಾರೋಗ್ಯದಿಂದ ಬಳಲ್ತೀವಿ. ಮತ್ತೆ ಅವು ಏನಾದ್ರೂ ಸತ್ವಪ್ಪ ಅಂದ್ರೆ, ಅವು ಡೆಡ್ ಆದ್ವು ಅಂದ್ರೆ ನಾವು ಕೂಡ ಡೆಡ್ ಆಗ್ತೀವಿ ಅನ್ನುವಂಥ ಮಾತನ್ನ ಹೇಳಿ ಅಲ್ಲಿಗೆ ನಾನು ನಿಲ್ಲಿಸಿದ್ದೆ ಹೋದ ವಾರ. ಈಗ ಮುಂದುವರೆದ ಭಾಗ ಏನಪ್ಪಾ ಅಂತ ಕೇಳಿ, ಆರೋಗ್ಯಕರ ಜೀವಕೋಶಗಳಿಗೆ ಬೇಕಾದದ್ದು ಏನಪ್ಪಾ? ಈಗ ನಮ್ಮ ಜೀವಕೋಶಗಳು ಆರೋಗ್ಯಕರವಾಗಿರ್ಬೇಕು, ಹೆಲ್ದಿ ಆಗಿರ್ಬೇಕು ಅಂತಂದ್ರ ಅವುಗಳಿಗೆ ಏನ್ ಬೇಕು, ಅವಶ್ಯವಾಗಿರುವ ಬೇಕಾಗಿರುವಂತಹದ್ದೇನು ನೋಡ್ರಿ. ನಮ್ಮ ದೇಹದೊಳಗ ಎಂಟ್ರನ್ಸ್ ಐತೆ ಮತ್ತೆ ಎಕ್ಸಿಟ್ ಐತೆ, ಎರಡೂ ಅದಾವ.
ಹ ಆದ್ರ ಇವು ಎರಡು ನೂರಕ್ ನೂರ್ ಸರಿ ಇದ್ವಪ್ಪ ಅಂದ್ರ ನಾವು ಸರಿ ಇದೀವಂತ ಅರ್ಥ. ಅಂದ್ರ ಎಂಟ್ರೆನ್ಸು ಎಕ್ಸಿಟ್ ಅಂದ್ರ ನಾವು ಒಳ ಬರುವುದು ಮತ್ತು ವಿಸರ್ಜನೆ. ಅಂದ್ರ ನಾವು ಆಹಾರವನ್ನು ಸೇವನೆ ಮಾಡ್ತೀವಿ, ಜೊತೆಗೆ ಅದನ್ನ ವಿಸರ್ಜನೆ ಕೂಡ ಮಾಡ್ತೀವಿ. ಆಹಾರ ಸೇವನೆ ನಮ್ದು ಸರಿಯಾಗಿರ್ಬೇಕು. ಆಹಾರ ಅಲ್ಲ ನಮಗ್ ಬೇಕಾಗಿರೋದು ತಿನ್ಲಿಕ್ಕೆ, ನ್ಯೂಟ್ರಿಷಿಯನ್ ಬೇಕು. ನ್ಯೂಟ್ರಿಷಿಯನ್ ನಮ್ಮ ದೇಹ ಚೆನ್ನಾಗಿರ್ಬೇಕಪ್ಪ ಅಂದ್ರ ಒಳ್ಳೆಯ ನ್ಯೂಟ್ರಿಷಿಯನ್ ಸೇವನೆ ಮಾಡ್ಬೇಕು ನಾವು. ಏನ್ರಿ, ನಾವು ಬರೇ ಹೊಟ್ಟೆ ತುಂಬ್ತದಂತೇಳಿ ಏನಾರ ಒಂದ್ ತಿಂದು ಹೊಟ್ಟೆ ತುಂಬಿಸಿಕೊಳ್ಳೋದಲ್ಲ. ನಾವು ಊಟ ಮಾಡೋದು, ಆಹಾರ ಸೇವನೆ ಮಾಡೋದು ಹೊಟ್ಟೆ ತುಂಬಿಸಿಕೊಳ್ಳುವ ಸಲುವಾಗಿ ಅಲ್ಲ ಅನ್ನೋದನ್ನ ನಾವು ತಿಳ್ಕೊಬೇಕು. ಬಹಳ ಜನರಿಗೆ ಅದು ಕಲ್ಪನೆ ಇಲ್ಲ, ಹೊಟ್ಟೆ ತುಂಬಿಸಿಕೊಳ್ಳಕ್ ನಾವು ಊಟ ಮಾಡ್ತೀವಿ ಅಂತ ತಿಳ್ಕೊತಾರ. ಅಲ್ಲ, ನಾವು ಆರೋಗ್ಯದಿಂದ ಇರುವ ಸಲುವಾಗಿ ನಾವು ಆಹಾರ ಸೇವನೆ ಮಾಡ್ಬೇಕು. ಆ ಆಹಾರ ಹೇಗಿರ್ಬೇಕಪ್ಪ ಅಂದ್ರ ಔಷಧೀಯ ಗುಣಗಳನ್ನ ಹೊಂದಿರ್ಬೇಕು. ಇಲ್ಲಪ್ಪ ಅಂದ್ರ ನಮಗ ತೊಂದರೆ ಗ್ಯಾರಂಟಿ. ಮೋಷನ್ ಪ್ರಾಬ್ಲಮ್ ಆಗೋದು, ಅದು ಆಗೋದು, ಇದು ಆಗೋದು, ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಹುಟ್ಕೋತಾವು. ಇನ್ನ ಉಸಿರಾಡುವ ಗಾಳಿ, ಗಾಳಿ ಎಷ್ಟು ಸಮಸ್ಯೆ ಅದ ರೀ. ಫ್ಯಾಕ್ಟ್ರಿ ಆಗ್ಯಾವು, ಸಿಕ್ಕಾಪಟ್ಟಿ ವೆಹಿಕಲ್ ಆಗ್ಯಾವು, ಆಮೇಲೆ ಹೊಗಿ ವಾತಾವರಣದೊಳಗೆ ಎಲ್ಲಾ ಕೆಟ್ಟು ಹೋಗ್ಬಿಟ್ಟದ. ಏನ್ರಿ, ಏನು ಉಳಿದಿಲ್ಲ ವಾತಾವರಣದೊಳಗ. ಆ ಒಳ್ಳೆಯ ಆಮ್ಲಜನಕ ನಮಗೆ ಇವತ್ತಿನ ದಿವಸ ಸಿಗ್ತಾ ಇಲ್ಲ. ಆ ಆಮೇಲೆ ನಾವು ಕುಡಿಯುವ ನೀರು ನೋಡ್ರಿ, ನಾವೆಲ್ಲ ಸಣ್ಣವರಿದ್ದಾಗ ಎಲ್ಲಿ ಬೇಕಾದಲ್ಲೇ ವರ್ತಿ ನೀರ್ ಅಂತಾರ, ಎಲ್ಲಿ ಬೇಕಾದಲ್ಲೇ ನೀರು ಕುಡಿತಿದ್ವಿ. ನಮಗೇನ್ ಆವಾಗ ಅಷ್ಟು ಭಯ ಇರ್ಲಿಲ್ಲ ಅದ್ರ ಬಗ್ಗೆ. ಯಾಕಂದ್ರೆ ನೀರು ಶುದ್ಧವಾಗಿತ್ತು ಅವಾಗ, ಆರೋಗ್ಯಕರವಾಗಿತ್ತು. ಆದ್ರೆ ಇವತ್ತಿನ ದಿವಸ ನೀರು ಶುದ್ಧವಾಗಿ ಸಿಗಬಹುದು, ಬಟ್ ಆರೋಗ್ಯಕರವಾಗಿ ಸಿಗ್ತಾ ಇಲ್ಲ. ಏನ್ರಿ, ದೇಹದಲ್ಲಿ ಎಪ್ಪತ್ತೆರಡು ಪರ್ಸೆಂಟೇಜ್ ನೀರೈತೆ. ಇಂದಿನ ಬಹುತೇಕರ ನೀರು ಶುದ್ಧವಾಗಿರಬಹುದು, ಆದರೆ ಆರೋಗ್ಯಕರವಾಗಿಲ್ಲ. ಇನ್ನ ಆರೋಗ್ಯಕರ ನೀರಂದ್ರೆ ಏನು, ಅದನ್ನ ಯಾಕೆ ಕುಡಿಬೇಕು, ಕುಡಿಯುವುದರಿಂದ ಲಾಭಗಳೇನು ಅನ್ನೋದನ್ನ ಬೇಕಾದ್ರೆ ನೀವು ಪರ್ಸನಲ್ ಆಗಿ ನನಗೆ ಫೋನ್ ಮಾಡಿ ಕೇಳಿ ತಿಳ್ಕೊಬಹುದು. ಇಲ್ಲಿ ಎಲ್ಲಾನು ನಾನು ವಿವರಿಸ್ಕೊತ ಕೂತ್ನಿ ಅಂದ್ರೆ ಸಮಯ ಸಾಲುದಿಲ್ಲ. ಏನ್ರಿ, ಆಮೇಲೆ ನೀವು ಈ ನೀರಿನ ಬಗ್ಗೆ ಸವಿವರವಾದ ಮಾಹಿತಿಯನ್ನ ನನ್ನಿಂದ ಪಡೆದ್ರ ನಿಮಗೆ ಒಳ್ಳೇದಾಗ್ತದ. ಆಮೇಲೆ ನೀರು ಆರೋಗ್ಯಕರವಾಗಿರ್ಬೇಕು, ಬರೇ ಶುದ್ಧವಾಗಿದ್ರು ಪ್ರಯೋಜನ ಇಲ್ಲ. ಏನ್ರಿ, ಯಾಕಂತ ಕೇಳಿದ್ರ ಅದ್ರೊಳಗೆ ಮುಖ್ಯವಾಗಿ ಆಂಟಿ ಆಕ್ಸಿಡೆಂಟ್ ಇರ್ಬೇಕು. ಆಮೇಲೆ ಟಿ ಡಿ ಎಸ್ ಮಿನಿಮಮ್ ಐವತ್ತರಿಂದ ನೂರ ಐವತ್ತು ಇರ್ಬೇಕು. ಜೊತೆಗೆ P H minimum seven to nine point five ಇರಬೇಕು. ಮಿನಿಮಮ್ ನಾ ಹೇಳೋದು ಮಿನಿಮಮ್ ಏಟ್ ಪಾಯಿಂಟ್ ಫೈವ್ ವರೆ ಇರಬೇಕು. ಆದ್ರೆ ನಾವು ಕುಡಿಯುವ ನೀರಿನಲ್ಲಿ ಟಿ ಡಿ ಎಸ್ ಐವತ್ತಕ್ಕಿಂತ ಕೆಳಗಿರ್ತದ, ಆಕ್ಸಿ ಆಂಟಿ ಆಕ್ಸಿಡೆಂಟ್ ಇರೋದೇ ಇಲ್ಲ.
ಆಮೇಲೆ ಪಿ ಎಚ್ ಲೆವೆಲ್ ಅಂತೂ ಇಲ್ವೇ ಇಲ್ಲ, ಲೆಸ್ ದ್ಯಾನ್ ಸಿಕ್ಸ್ ಇದೆ ಏನ್ರಿ. ಆರೋಗ್ಯಕರವಾದ ನೀರಿಗೆ ನಾವು ಮೊರೆ ಹೋಗ್ಬೇಕಾಗ್ಯದ. ಆರೋಗ್ಯಕರವಾದ ನೀರ್ ಅಂದ್ರೆ ಏನು, ಅದು ಎಲ್ಲಿ ಸಿಗ್ತದ, ಹೆಂಗ ಅನ್ನೋದನ್ನ ಬೇಕಾದ್ರೆ ನೀವು ಪ್ರತ್ಯೇಕವಾಗಿ ನನಗ ಫೋನ್ ಮಾಡಿ ತಿಳ್ಕೊಬಹುದು. ಇನ್ನು ನಾವು ತಿನ್ನುವ ಆಹಾರ, ಆ ಕೆಮಿಕಲ್ ಹೊಡಿತಾರ, ಫರ್ಟಿಲೈಸರ್ ಹೊಡಿತಾರ, ಆ ಪೆಸ್ಟಿಸೈಡ್ಸ್ ಹೊಡಿತಾರ, ಇನ್ಸೆಕ್ಟಿಸೈಡ್ಸ್ ಹೊಡಿತಾರ, ಏನ್ ಔಷಧಿಗಳನ್ನು ಹೊಡೆದು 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 ಅವುಗಳನ್ನ ನಾವೇನ್ ಮಾಡ್ತೀವಿ, ಏನೋ ಒಂದ್ ಸ್ವಲ್ಪ ತೊಳೆದಿಬಹುದು, ತೊಳೆದು ತಿನ್ನಬಹುದು. ಬಟ್ ತೊಳೆದು ತಿಂದ್ರು ಕೂಡ ತೊಳೆದು ತಿಂದ್ರು ಕೂಡ ಅದರಲ್ಲಿಯ ಕೆಮಿಕಲ್ ಅಂಶ ಹೋಗಿರುವುದಿಲ್ಲ. ಭಾರಿ ಅಪಾಯಕಾರಿ ಅದು. ಮೂಗಿಗೆ ಎಲ್ಲ ಕಣ್ಣಿಗೆ ಅರಿವಿ ಕಟ್ಕೊಂಡು ಹೊಡಿತಾರೆ ಹೆಚ್ಚು ಕಮ್ಮಿ ಆದ್ರೆ. ಅಷ್ಟೊಂದು ಕಾಳಜಿ ತಗೊಳ್ಳುವವರು ಅದನ್ನ ನಾವು ಹೊಟ್ಟೆ ಒಳಗೆ ತಿಂತೀವಿ ಅಂದ್ರೆ ಏನಾಗ್ತದೆ ಪರಿಸ್ಥಿತಿ? ಆದ್ರೆ ನಾವು ಸೇವಿಸುವ ಆಹಾರ ಆರ್ಗ್ಯಾನಿಕ್ ಆಗಿರ್ಬೇಕು ಮತ್ತು ಫ್ರೆಶ್ ಆಗಿರ್ಬೇಕು, ಅಂದ್ರೆ ಮಾತ್ರ ನಾವು ಆರೋಗ್ಯದಿಂದ ಇರ್ತೀವಿ. ಆದ್ರೆ ಆರೋಗ್ಯ ಕೆಡ್ಲಿಕ್ಕೆ ಇವೆಲ್ಲ ಸಾಮಾನ್ಯವಾಗಿ ನಮಗೆ ಹೆಚ್ಚಾಗಿ ಬಿಟ್ಟವು. ಆಮೇಲೆ ನಮ್ಮ ಜೀವನ ಶೈಲಿ ಸರಿ ಇಲ್ಲ. ನಾವು ರಾತ್ರಿ ಹತ್ತು ಗಂಟೆ ಹನ್ನೆರಡು ಗಂಟೆ ತನನು ಕೂಡ್ತೀವಿ, ಹತ್ತು ಗಂಟೆಗೆ ಊಟ ಮಾಡ್ತೀವಿ ಟಿವಿ ನೋಡ್ಕೊಂತ, ಆಮೇಲೆ ಊಟ ಮಾಡಿ ಹನ್ನೆರಡು ಗಂಟೆಗೆ ಮಲ್ಕೋತೀವಿ, ಬೆಳಗ್ಗೆ ಎಂಟು ಗಂಟೆಗೆ ಏಳ್ತೀವಿ. ಎಲ್ಲ ಹೇರಾಪೇರಿ ಆಗಿಬಿಟ್ಟದ. ನಾವು ಊಟ ಮಾಡೋ ಪದ್ಧತಿ ಎಲ್ಲ ತಪ್ಪಿ ಬಿಟ್ಟದ. ಆಹಾರದಲ್ಲಿ ಆಗ್ಲಿ, ನೀರಿನಲ್ಲಾಗ್ಲಿ ಮತ್ತು ಗಾಳಿಯಲ್ಲಾಗ್ಲಿ ನಮಗೆ ಸಿಗಬೇಕಾದಂತ ಅಂಶಗಳು ಸಿಗ್ತಾ ಇಲ್ಲ. ಹೀಗಾಗಿ ನಮ್ಮ ಆರೋಗ್ಯ ಕೆಡ್ತಾ ಇದೆ, ನಮ್ಮ ವೇಟ್ ಹೆಚ್ಚಾಗ್ತಾ ಇದೆ. ಅರವತ್ ಕೆಜಿ ಇರ್ಬೇಕಾದವ್ರು ಒಂದು ನೂರು ಕೆಜಿ ಆದ್ರೆ ಏನಾಗ್ತದೆ ಪರಿಸ್ಥಿತಿ? ನಲವತ್ತು ಕೆಜಿ ಎಕ್ಸ್ಟ್ರಾ ಆಯ್ತು. ಆ ಎಕ್ಸ್ಟ್ರಾ ನಲವತ್ತು ಕೆಜಿ ಈ ಬಾಡಿ ಸಹಿಸಿಕೊಳ್ಳುದಿಲ್ಲ. ಅದು ಹಾರ್ಟ್ ಮೇಲೆ ಭಾರ ಬೀಳುತ್ತೆ, ಸಮಸ್ಯೆ ಆಗ್ತದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ನಮ್ಮ ಜೀವನ ಶೈಲಿಯನ್ನ ಸರಿ ಮಾಡ್ಕೋಬೇಕು. ನಾವು ಮಾಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಮುಂದಿನ ಭಾಗದಲ್ಲಿ ನಾನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನ ವಿಷಕಾರಕಗಳು ಅಂದ್ರೆ ನಮ್ಮ ಆರೋಗ್ಯ ಕೆಡಲಿಕ್ಕೆ ಮುಖ್ಯ ಕಾರಣ ವಿಷಕಾರಕಗಳು ಅಂದ್ರೆ ಟಾಕ್ಸಿನ್ಸು, ಅಸಮತೋಲನ, ಇಂಬ್ಯಾಲೆನ್ಸು ಮತ್ತು ಸ್ಟ್ರೆಸ್, ಮಾನಸಿಕ ಹಾಗೂ ದೈಹಿಕ ಒತ್ತಡ. ಈ ಮೂರು ಅಂಶಗಳಿಂದ ಇವತ್ತಿನ ದಿವಸ ನಮ್ಮ ದೇಹ ಕೆಡ್ತಾ ಇದೆ. ಹೇಳ್ರಿ, ವಿಷಕಾರಕಗಳು ಅಂದ್ರೆ ಟಾಕ್ಸಿನ್ಸು, ಅಸಮತೋಲನ ಅಂದ್ರೆ ಬಾಡಿ ಇಂಬ್ಯಾಲೆನ್ಸು ಮತ್ತು ಸ್ಟ್ರೆಸ್, ಮಾನಸಿಕ ಮತ್ತು ದೈಹಿಕ ಒತ್ತಡಗಳು. ಏನ್ರಿ, ಅದಕ್ಕ ಇವನ್ನ ನಾವು ಸರಿಯಾಗಿ ಗಮನ ಕೊಡ್ಬೇಕು. ಅಂದ್ರ ಮುಂದಿನ ದಿನಮಾನಗಳಲ್ಲಿ ನಾವು ಆರೋಗ್ಯದಿಂದ ಇರ್ಲಿಕ್ಕೆ ಸಾಧ್ಯದ. ಇನ್ನ ಆರೋಗ್ಯ ಕೆಡ್ಲಿಕ್ಕೆ ಏನ್ ಕಾರಣ ಅನ್ನೋದು ಹೇಳಿದೆ ಇಲ್ಲಿವರೆಗೂ. ಯಾಕೆ ನಮ್ಮ ಆರೋಗ್ಯ ಕೆಡ್ತಾ ಇದೆ ಅನ್ನೋದನ್ನ ಹೇಳಿದೆ ಸಂಕ್ಷಿಪ್ತವಾಗಿ. ಇನ್ನು ಬಹಳಷ್ಟು ವಿವರವಾಗಿ ಹೇಳ್ಬೋದು ನಾವು. ಆದ್ರೆ ಇನ್ನ ನಾನು ಅದನ್ನ ಹೇಗೆ ಸರಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಮ್ಮ ಮೇನ್ ಪ್ರೊಡಕ್ಟ್ಗಳು ಎರಡದಾವು. ನಮ್ಮ ಮೇನ್ ಪ್ರೊಡಕ್ಟ್ಗಳು ಎರಡದಾವು ನೋಡ್ರಿ.
ಒಂದು ಆರ್ ಜಿ ಅಂತಾರೆ ಇದಕ್ಕ, ಅಂದ್ರ ಋಷಿ ಜ್ಞಾನೋ ಅಂತಾರೆ ಇದಕ್ಕ. ಇದಕ್ಕೇನಂತಾರ್ರಿ? ಋಷಿ ಜ್ಞಾನೋ ಅಂತಾರ. ಇನ್ನೊಂದು ಗ್ಯಾನೋಸಿಲಿಯಂ ಅಂತಾರ. ಇಲ್ಲೈತ್ ನೋಡ್ರಿ, ಇದಕ್ಕ ಗ್ಯಾನೋಸಿಲಿಯಂ ಅಂತಾರ, ಇದಕ್ಕ ಋಷಿ ಜ್ಞಾನೋ ಅಂತಾರ. ಇವು ಎರಡು ನಮ್ಮ ಮೇನ್ ಪ್ರೊಡಕ್ಟ್ಗಳು. ಇವು ಎರಡು ಮೇನ್ ಪ್ರೊಡಕ್ಟ್ಗಳು ಆಗಿರೋದ್ರಿಂದ ಆಗಿರೋದು ಇದರಿಂದ ಇದಕ್ಕೆ ಗ್ಯಾನೋಡರ್ಮಾ ಅಂತಾರೆ. ಇದು ಲೈವ್ ಗ್ಯಾನೋಡರ್ಮಾ. ಇದು ಈ ಲೈವ್ ಗ್ಯಾನೋಡರ್ಮಾದ ಮೇಲ್ಭಾಗಕ್ಕೆ ನಾವೇನಂತಾರಂದ್ರ ಆರ್ ಜಿ ಅಂತಾರೆ. ಇದರಿಂದ ಆರ್ ಜಿ ತಯಾರು ಮಾಡ್ತಾರೆ ಋಷಿ ಗ್ಯಾನೋ. ಕೆಳಗಿಲ್ಲೊಂದು ಬಾಲದ ಗತೆ ಉದ್ದಕ್ಕ ಬರ್ತದ್ರಿ, ಅದನ್ನ ಕಟ್ ಮಾಡ್ಯಾರ, ಅದರಿಂದ ಜಿ ಎಲ್ ತಯಾರು ಮಾಡ್ತಾರ. ಇವು ಎರಡು ನಮ್ಮ ಮೇನ್ ಪ್ರೊಡಕ್ಟ್ಗಳು. ಕಳೆದ ಸುಮಾರು ನಾನು ನೋಡ್ರಿ, ಆ ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಮೀಟಿಂಗ್ನಾಗ ನಿನ್ನೆ ಹೇಳಿದ್ರು ಎರಡ್ ಸಾವಿರ ಒಂದರಲ್ಲಿ ನಾನು ಜಾಯಿನ್ ಆಗಿದ್ದೀನಿ ಅಂತ. ಬಟ್ ನಾನು ಎರಡ್ ಸಾವಿರ ಇಸ್ವಿಯಲ್ಲಿ ನಮ್ಮ ಮಿಸ್ಸಸ್ ಅವ್ರ ಹೆಸರಿಂದ ಜಾಯಿನ್ ಆಗಿದ್ದೆ. ಎರಡ್ ಸಾವಿರನೇ ಇಸ್ವಿ ಒಳಗೆ ನಮ್ಮ ಮಿಸ್ಸಸ್ ಅವ್ರ ಹೆಸರಲ್ಲೇ ಜಾಯಿನ್ ಆಗಿದ್ದೆ. ಸುಮಾರು ಒಂದು ದೀಡ್ ವರ್ಷ ಕೆಲಸ ಮಾಡಿದೆ. ಆ ನಂತರ ಪ್ರಾಡಕ್ಟ್ಗಳು ಸಿಗದೇ ಇರುವುದರಿಂದ ಆವಾಗ ಅದನ್ನ ಕೆಲಸ ಬಂದ್ ಮಾಡಿದ್ದೆ. ಅವಾಗೆಲ್ಲ ಬರೀ ಇವು ಎರಡು ಪ್ರಾಡಕ್ಟ್ಗಳು, ಸೋಪು ಬಹಳ ಲಿಮಿಟೆಡ್, ಒಂದ್ ಹತ್ತು ಹನ್ನೆರಡು ಪ್ರಾಡಕ್ಟ್ಗಳು ಅಷ್ಟೇ ಇದ್ದು. ಮೊರಿಂಡಾ ಸಿಟ್ರಫೋಲಿಯಾ ಇತ್ತು. ಈ ರಿಷಿ ಗ್ಯಾನೋ ಮತ್ತು ಗ್ಯಾನೋಸಿಲಿಯಂಗಳು ಏನ್ ಮಾಡ್ತಾವಪ್ಪ ಅಂತಂದ್ರ ಬಹಳ ಅಂದ್ರೆ ಬಹಳ ಉಪಯುಕ್ತ ಅದಾವ್ರಿ ಇವು. ಬೇಸಿಕಲಿ ನಮ್ಮ ಇಡೀ ಬಾಡಿಯನ್ನ ಆರೋಗ್ಯಕರವಾಗಿ ಇಡುವಂತಹ ಬ್ಯಾಲೆನ್ಸ್ ಫುಲ್ ಆಗಿರ್ತಕ್ಕಂತ ಅದ್ಭುತ ಶಕ್ತಿ ಇವು ಎರಡು ಪ್ರಾಡಕ್ಟ್ಗಳಿಗೆ ಐತ್ ನೋಡ್ರಿ. ಹಾ ಹೇಳಿದ್ನಲ್ಲ, ಇದು ಋಷಿ ಜ್ಞಾನೋ. ಇದು ಏನ್ ಕೆಲಸ ಮಾಡ್ತಪ್ಪ ಅಂತ ಕೇಳಿದ್ರ, ನಮ್ಮ ದೇಹದಲ್ಲಿ ಹೋದ ಮೇಲೆ ಅಂಗಾಲಿಂದ ನೆತ್ತಿವರೆಗೂ ಎಲ್ಲಾ ಕಡೆಗೂ ಸ್ಕ್ಯಾನಿಂಗ್ ಮಾಡ್ತದ. ಸ್ಕ್ಯಾನಿಂಗ್ ಮಾಡಿ ಮತ್ತೆ ಬರೀ ಸ್ಕ್ಯಾನಿಂಗ್ ಮಾಡಿ ಬಿಡಲ್ಲ ಅದು. ನಾವೀಗ ಬೇರೆ ಕಡೆ ನಮ್ದು ಹೋಲ್ ಬಾಡಿ ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ ಸರ್ವಸಾಧಾರಣ ಈಗೆಲ್ಲ ದೀಡ್ ಲಕ್ಷ ರೂಪಾಯಿ ಅದು ತಗೋತಾರ. ಒಂದೂವರೆ ಲಕ್ಷ ಅಂಗಾಲಿಂದ ನೆತ್ತಿವರೆಗೂ ನಮ್ದು ಹೋಲ್ ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ, ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ ಅಂದಾಜು ಸುಮಾರು ಒಂದೂವರೆ ಲಕ್ಷ ರೂಪಾಯಿ ತಗೋತಾರ. ಆದ್ರ ನಮ್ಮ ಈ ಆರ್ ಜಿ ಏನ್ ಮಾಡ್ತದ ಕೆಲಸ ಅಂದ್ರ ಅಂಗಾಲಿಂದ ನೆತ್ತಿವರೆಗೂ ಸ್ಕ್ಯಾನ್ ಮಾಡ್ತದ. ಬರೀ ಸ್ಕ್ಯಾನ್ ಮಾಡಲ್ಲ ಇದು. ಆ ಸ್ಕ್ಯಾನಿಂಗ್ ಮಷಿನ್ ಏನ್ ಮಾಡ್ತದ, ಕೇವಲ ಸ್ಕ್ಯಾನ್ ಮಾಡ್ತದ. ಬಟ್ ಇಂತಿಂಥ ಭಾಗದಲ್ಲಿ ಇಂತಿಂಥ ಸಣ್ಣ ಸಣ್ಣ ಟ್ಯೂಮರ್ಗಳದಾವು, ಆ ಟ್ಯೂಮರ್ಗಳಲ್ಲಿ ಅಥವಾ ಬೊಕ್ಕೆಗಳಲ್ಲಿ ಅಥವಾ ಇಂತಂತಲ್ಲಿ ಇಂತಿಂತ ವಿಷಕಾರಕ ವಸ್ತುಗಳು ಅದಾವ ಅನ್ನೋದನ್ನ ಹೇಳ್ತದ, ಅದು ತೋರಿಸ್ತದ ಅಷ್ಟೇ. ಬಟ್ ಟ್ರೀಟ್ಮೆಂಟ್ ಕೊಡಲ್ಲ ಅದು. ಮಷಿನ್ನು ಮಷಿನ್ನು ಚಿಕಿತ್ಸೆಯನ್ನು ಕೊಡಲ್ಲ. ಅದನ್ನೆಲ್ಲ ರೀಡ್ ಮಾಡಿ ಅದನ್ನ ಅಧ್ಯಯನ ಮಾಡಿ ಡಾಕ್ಟರ್ ನಿಮಗ್ ಟ್ರೀಟ್ಮೆಂಟ್ ಕೊಡ್ತಾರ. ಆದ್ರೆ ನಮ್ಮ ಋಷಿ ಜ್ಞಾನ ಏನೈತಲ್ಲ, ಬರೇ ಸ್ಕ್ಯಾನಿಂಗ್ ಮಾಡಲ್ಲ ಇದು. ಸ್ಕ್ಯಾನಿಂಗ್ ಮಾಡಿ ಅಲ್ಲಿ ಇರ್ತಕ್ಕಂಥ ಲೋಪದೋಷಗಳನ್ನ ನಿಧಾನವಾಗಿ ತೆಗೆದು ಹೊರಗೆ ಹಾಕ್ತದ. ದೇಹದಲ್ಲಿರ್ತಕ್ಕಂಥ ವಿಷಕಾರಕಗಳು ಮತ್ತು ಟಾಕ್ಸಿನ್ಗಳು ನಮ್ಮ ಸೆಲ್ಗಳಲ್ಲಿ ಏನ್ ಸೇರ್ಕೊಂಡಿರ್ತಾವು, ಆ ಸೆಲ್ಗಳಲ್ಲಿ ಹೋಗಿ ಅಲ್ಲಿಂದ ಇದನ್ನ ಹೊರಗೆ ತೆಗೆದಾಗ ನಮ್ಮ ದೇಹ ಆರಾಮಾಗ್ತದೆ.
ಆದ್ರೆ ಇದು ಒಂದೆರಡು ದಿನಗಳಲ್ಲಿ ನಡೀತಕ್ಕಂಥ ಕ್ರಿಯೆ ಅಲ್ಲ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಗೋಬೇಕು ತಾವು. ಬಹಳ ಅಂದ್ರೆ ಬಹಳ ಉತ್ಕೃಷ್ಟ ಅದ್ಭುತವಾದಂತಹ ನಮ್ಮ ಋಷಿ ಜ್ಞಾನ ಇದು. ಆಮೇಲೆ ಇದು ಏನ್ ಮಾಡ್ತದ್ರಪ್ಪ ಜಿ ಎಲ್ ಗ್ಯಾನೋಶಿಲಿಯಂ ಅಂತಂದ್ರ ಇದು ಏನ್ ಮಾಡ್ತದಂದ್ರ ನಮ್ಮ ದೇಹಕ್ಕೆ ಬೇಕಾದಂತಹ ವಿಟಮಿನ್, ಮಿನರಲ್ಸು ಮತ್ತು ಆಕ್ಸಿಜನ್ ಅಬ್ಸರ್ವ್ ಮಾಡ್ಕೊಳ್ಳುವಂತ ಹೆಚ್ಚಿನ ಶಕ್ತಿಯನ್ನ ಇದು ಕೊಡ್ತದೆ. ಹೀಗಾಗಿ ನಮ್ಮ ದೇಹಕ್ಕೆ ಅವಶ್ಯವಾಗಿ ಬೇಕಾದಂತಹ ಆ ಎಲ್ಲಾ ಶಕ್ತಿ ಜೀವವನ್ನ ಇದು ಕೊಡುವಂತದ್ದಾಗಿರೋದ್ರಿಂದ ಇದನ್ನ ಅದ್ರ ಜೊತೆ ನಾವು ಕಂಪಲ್ಸರಿ ಸೇವಿಸ್ಬೇಕು. ನಾವು ಒಂದ್ ಆರ್ ಜಿ ಒಂದು ಜಿ ಎಲ್ ಮಿನಿಮಮ್ ಸ್ಟಾರ್ಟ್ ಮಾಡ್ಬೇಕು. ಅಡಾಪ್ಟೋ ಜನ್ಗಳ ರಾಜ ಅಂತಾರೆ ಇದಕ್ಕ. ಇದ್ರಾಗ ಬಹಳ ಉಪಯುಕ್ತವಾದಂತವು ಔಷಧೀಯ ಗುಣಗಳದಾವು. ನಮ್ಮ ದೇಹವನ್ನು ಸರಿ ಮಾಡ್ತಕ್ಕಂತ ಅದ್ಭುತ ಶಕ್ತಿಗಳು ಇದ್ರಾಗದಾವು. ಆ ಆಮೇಲೆ ಇದ್ರೊಳಗ ಯಾವುದೇ ಟಾಕ್ಸಿನ್ಗಳಿರಲ್ಲ, ಆಮೇಲೆ ಪಾರ್ಶ್ವ ಪರಿಣಾಮಗಳಿಲ್ಲ, ಅಂದ್ರೆ ಸೈಡ್ ಎಫೆಕ್ಟ್ಸ್ ಏನಿಲ್ಲ ಇದನ್ನ ತಗೊಳ್ಳೋದ್ರಿಂದ. ಆಮೇಲೆ ಇದನ್ನ ಇಂಥ ಸಮಸ್ಯೆಗೆ ಅಂತ ತಗೊಳ್ಳುವಂಗಿಲ್ಲ ಇದನ್ನ. ಏನ್ ಈ ಆರ್ ಜಿ ಜಿ ಎಲ್ ಅದಾವಲ್ರಿ, ಇವು ಬರೇ ನೆಗಡಿಗೆ, ಕೆಮ್ಮಿಗೆ, ಆ ಹಾರ್ಟ್ ಪ್ರಾಬ್ಲಮ್ಗೆ, ಕಿಡ್ನಿ ಪ್ರಾಬ್ಲಮ್ಗೆ ಹಿಂಗ ಹಿಂಗ ಅಲ್ಲ ಇದು ತಗೊಳ್ಳೋದು. ಅಂಗಾಲಿಂದ ನೆತ್ತಿವರೆಗೂ ನಮ್ಮ ಹೋಲ್ ಬಾಡಿ ಹೆಲ್ದಿ ಆಗಿರೋ ಸಲುವಾಗಿ ತಗೊಳ್ಳೋದಿದು. ಡಿಸ್ಆರ್ಡರ್ ಇರುವಂತಹದ್ದನ್ನ ಆರ್ಡರ್ಗೆ ತಗೊಂಡ್ಬರ್ತದೆ. ಅದಕ್ಕೋಸ್ಕರ ನಾವು ಇದನ್ನ ಸೇವನೆ ಮಾಡಬೇಕು ಅಂತ ಹೇಳುದು. ಈ ನಮ್ಮ ಗ್ಯಾನೋಡರ್ಮದಲ್ಲಿರ್ತಕ್ಕಂಥ ಔಷಧೀಯ ಪೋಷಕಾಂಶಗಳು ಏನೇನ್ ಅದಾವಪ್ಪ ಅಂದ್ರ ಏನ್ರಿ, ಪಾಲಿಸೆಕರೈಡ್ ಅಂತ ಇರ್ತದ ಇದ್ರಾಗ, ಅಂದ್ರ ಫ್ಯಾಟಿ ಆಸಿಡ್ಸ್ ಅವೆಲ್ಲ ಅದಾವ ಇದ್ರಾಗ. ಆರ್ಗ್ಯಾನಿಕ್ ಜರ್ಮೇನಿಯಂ ಐತಿ ಇದ್ರಾಗ. ಆಮೇಲೆ ಗ್ಯಾನೋಡೆರಿಕ್ ಸತ್ವ ಅಂತ ಐತಿ. ವಿಟಮಿನ್ಗಳು ಅಂದ್ರ ಕ್ಯಾಲ್ಸಿಯಂ, ರಂಜಕ, ಕಬ್ಬಿಣ, ಪೊಟ್ಯಾಸಿಯಮ್ ಎಲ್ಲಾನು ಅದಾವ ಇದ್ರಾಗ. ಅಷ್ಟೊಂದು ಮಹತ್ವವಾದದ್ದೈತಿ. ಅದಕ್ಕೆ ನಾವು ಇದನ್ನ ತಗೊಳ್ರಪ್ಪ ಅಂತ ಹೇಳ್ತೀವಿ. ಎಷ್ಟೋ ಜನ ಇದನ್ನ ತಗೊಂಡು ಬಹಳ ಆರಾಮ ಆದವ್ರು ಅದಾರ. ನಿಮ್ಮ ಮೇಲ್ನವ್ರನ್ನ ಅಥವಾ ಇದರಲ್ಲಿ ಅನುಭವ ಇರುವವ್ರನ್ನ, ಗ್ಯಾನೋಥೆರಪಿಸ್ಟ್ಗಳನ್ನ, ಅಧ್ಯಯನ ಮಾಡಿದವ್ರನ್ನ ಕೇಳಿ ತಗೊಳ್ಳೋದು ಹೆಚ್ಚು ಒಳ್ಳೆಯದು, ಹೆಚ್ಚು ಪರಿಣಾಮಕಾರಿ. ಇನ್ನ ಗ್ಯಾನೋಡರ್ಮ ಬಳಸಿ ಅಂದ್ರೆ ಇದನ್ನ ಇದನ್ನ ಹಾಕಿ ಮಾಡಿದಂತ ಕೆಲವು ಬೇರೆ ಬೇರೆ ಪ್ರಾಡಕ್ಟ್ಗಳದಾವು ನಮ್ಮಲ್ಲಿ, ಬೇರೆ ಬೇರೆ ಉತ್ಪನ್ನಗಳದಾವು.